ನಮ್ಮ ಹೆಸರು ರಘು ಅಂತ ಹೇಳ್ಬಿಟ್ಟು ನಾವು Marscareindia Private Limited ಕಂಪ್ನಿಯಿಂದ ಬಂದಿದ್ದೀವಿ. ನಾವು ಇವತ್ತು ಯಾದಗಿರಿ ಜಿಲ್ಲೆ ಹುಣಸಗಿ ತಾಲೂಕು ಗುಂಡಲಗೆರೆ ಗ್ರಾಮ ಸಿದ್ದಣ್ಣ ಅವ್ರ ಪ್ಲಾಟಿಗೆ ಬಂದಿದ್ದೀವಿ. ಅವರಿಗೆ ನಮ್ಮ ಮಾರ್ಸ್ಕೇರ್ ಕಂಪ್ನಿ ಪ್ರಾಡಕ್ಟ್ ಕೊಟ್ಟಿದ್ವಿ ಅವ್ರ ಹತ್ತಿ ಗಿಡಕ್ಕೆ. ಅವ್ರ ಅನಿಸಿಕೆ ಏನಿದೆ ಕೇಳಿ ತಿಳ್ಕೊಳ್ಳೋಣ ಬನ್ನಿ. ಸರ್ ನಮಸ್ತೆ, ನಿಮ್ಮ ಹೆಸರು?
ನಮಸ್ಕಾರ, ಸಿದ್ದಣ್ಣ ರೀ.
ಸರ್ ನಿಮ್ಮೂರು?
ನಮ್ಮೂರು ಗುಂಡಲ್ಗೇರಿ ರೀ.
ಸರ್ ನಿಮ್ಮ ಪ್ಲಾಟಿಗೆ ನಮ್ಮ ಮಾರ್ಸ್ಕೇರ್ ಕಂಪ್ನಿ ಪ್ರಾಡಕ್ಟ್ ಕೊಟ್ಟಿದ್ವಲ್ಲ, ಅದ್ರ ಬಗ್ಗೆ ನಿಮ್ಮ ಅನಿಸಿಕೆ ಏನಿದೆ ಸರ್?
ನಮ್ಮ ಅನಿಸಿಕೆ ಒಳ್ಳೇದೈತ್ರಿ ಸರ್. ಈ ಸಲ ಮೊದಲ ಇದಕ್ಕೆ 3-4 ಸಲ ಗೊಬ್ಬರ ಕೊಡ್ಬೇಕಾಗ್ತಿತ್ತು. ಈ ವರ್ಷ ಏನು ಮಾಡಿದ್ರಿ, ಬಿತ್ತಾಗ ಅಷ್ಟೇ ಗೊಬ್ಬರ ಕೊಟ್ಟು ಮೇಲ್ ಗೊಬ್ಬರ ಏನದ ಎಣ್ಣೆ, ನಿಮ್ಮ ಎಣ್ಣೆನೇ ಹೊಡೆದ್ವಿ.
ಹೌದು.
ಮತ್ತೆ 2 ಸಲ ಗೊಬ್ಬರ ಕೊಡೋದು ಕಡಿಮೆ ಮಾಡಿದ್ವಿ. ಹಿಂಗಾಗಿ ಚಲೋ ಅದ್ರಿ. ಈಗ 2 ಸಲ ಬಿಡಿಸಿದ್ರು ನೋಡ್ರಿ, ಇನ್ನೂ ಚರಣೆ ಭಾಗ ಹತ್ತಿ ಐತ್ರಿ ಇನ್ನ ಫುಲ್.
ಹಾಂ, ಎರಡು ಸಲ ಬಿಡಿಸಿದ್ರು ಇನ್ನಿಷ್ಟು ಹತ್ತಿ ಐತೆ ಸರ್.
ಇನ್ನ ಎಷ್ಟು ಹತ್ತಿ ಐತಿ.
ಹಾಂ ಹಾಂ ಸರ್, ಫಸ್ಟಿಗೆಲ್ಲ ಯಾವ ಥರ ಮಾಡ್ತಿರಲ್ಲ ನೀವು ಗೊಬ್ಬರ ಯೂಸ್ ಮಾಡ್ತಿರಲ್ಲ, ಅವಾಗ ಎಷ್ಟಾಗ್ತದೆ ಸರ್ ಖರ್ಚು ನಿಮ್ಗೆ ಎಕರೆಗೆ?
ಖರ್ಚು ಎಕರೆಗೆ ನೋಡ್ರಿ, ಒಂದ್ ಎಕರೆಗೆ ಅಂದ್ರೆ 7,000 ರೂಪಾಯಿ ಬರೀ ಗೊಬ್ಬರದ ಬರ್ತತ್ರಿ.
ಹಾಂ ಹಾಂ ಹಾಂ
ಎಣ್ಣೆ ಅದು ಹಿಡ್ಕೊಂಡು 20-25 ಸಾವಿರ ರೂಪಾಯಿ ಗೊಬ್ಬರದ ಹತ್ರ ಆಳುಗಳು ಹಿಡ್ಕೊಂಡು.
ಹಾಂ ಹಾಂ
ಈಗ ಒಂದ್ ಸ್ವಲ್ಪ ಗೊಬ್ಬರ ಹಾಕೋದು ಇಡೋದು ಕಡಿಮೆ ಆಗ್ಯದ. ಎಣ್ಣೆ ಹೊಡೆಯೋದ್ರಿಂದ ಬರೀ 2 ಆಳಿಂದ ಕೆಲಸ ಆಗ್ಲಾಕತ್ತದ.
ಹ್ಞೂ ಅಂದ್ರೆ ಖರ್ಚು ಕಮ್ಮಿ ಸರ್.
ಖರ್ಚು ಕಮ್ಮಿ, ಲೇಬರ್ ಖರ್ಚು, ಇಳುವರಿಗೆ ಚೆನ್ನಾಗಿ.
ಹಾಂ, ಇಳುವರಿ ಚೆನ್ನಾಗೈತಿ. ಹಾಂ, ಫಸ್ಟಿಗೆಲ್ಲ ಎಷ್ಟು ಬರುತ್ತೆ ಸರ್ ನಿಮ್ದು ಇಳುವರಿ?
ಫಸ್ಟಿಗೆ ಅಷ್ಟೇ ರೀ, 7.5 ಕ್ವಿಂಟಲ್ 7 ಕ್ವಿಂಟಲ್ ಆಗ್ತಿತ್ತು.
ಹಾಂ.
ಈಗ ಅಂದ್ರೆ ಡಬಲ್ ನಮ್ಗೆ ಅನಿಸ್ತಾರೆ, 13ರಿಂದ 15 ಕ್ವಿಂಟಲ್ ತನಕ ಆಗ್ಬೋದ್ರಿ ಎಕರೆಗೆ.
ಓಹೋ, ಅಂದ್ರೆ ಒಂದು 15 ಕ್ವಿಂಟಲ್ ಅಂದ್ರೆ ಬರುತ್ತೆ ಅಂತ ನಿರೀಕ್ಷೆ ಇದೆ ಸರ್.
ಬರ್ತದೆ, ನಿರೀಕ್ಷೆ ಐತಿ.
ಹಾಂ ಹಾಂ ಅಂದ್ರೆ ಈಗ ಫಸ್ಟಿಗೆ ಯೂಸ್ ಮಾಡಕ್ಕಂತೂ ನಮ್ಮ ಪ್ರಾಡಕ್ಟ್ ಬಳಸಿದ ಮೇಲೆ ಚೆನ್ನಾಗೈತಿ ಇಳುವರಿ ಅಂತ.
ಚೆನ್ನಾಗೈತ್ರಿ ಸರ್. ನಿಮ್ಮ ಪ್ರಾಡಕ್ಟ್ದಿಂದ ರೋಗನೂ ಭಾಳ ಕಡಿಮೆ ಆಗ್ಯದ್ರಿ.
ಹಾಂ ಹಾಂ
ಹತ್ತಿ ಫುಲ್ ಹತ್ತಿ ಚೆನ್ನಾಗಿ ಹೊಡೆದ ನೋಡ್ರಿ.
ಹಾಂ ಸರ್, ಅಕ್ಕಪಕ್ಕ ರೈತರೆಲ್ಲ ಕೇಳ್ತಿದಾರ ನಿಮ್ಮನ್ನ ಏನ್ ಹಾಕಿ ಈ ತರ ಬೆಳೆಸಿದಾರ ಅಂತಂದು.
ಹೌದ್ರಿ, ಈ ವರ್ಷ ಭಾಳ ವಿಚಾರ ಮಾಡಕತ್ರಿ, ಬೆಳೆ ಚೆನ್ನಾಗಿ ಬರ್ತದ ಏನ್ ಹಾಕಿದ್ ಸಿದ್ದಣ್ಣ ಅಂದ್ರು. ನಾವು ಮಾರ್ಸ್ಕೇರ್ ಕಂಪ್ನಿಯವರು ಎಣ್ಣೆ ಕೊಟ್ಟಿದ್ರಿ, ಚೆನ್ನಾಗಿ ಬರ್ತತ. ಅದೇ ಹತ್ತಿಗೆ ಬಳಸಿದ್ ನೋಡಿ, ತೊಗರಿಗಿನ ಅದೇ ಯೂಸ್ ಮಾಡಿದೇವೆ ನೋಡಿ, ಅದೇ ಯೂಸ್ ಮಾಡಿದೇವೆ ಮಾರ್ಸ್ಕೇರ್ ಕಂಪ್ನಿ, ಅದಕ್ಕೆ ಯೂಸ್ ಮಾಡಿದ್ರೆ ತೊಗರಿನ ಫಸಲ್ ಚೆನ್ನಾಗೈತೆ ನೋಡ್ರಿ.
ತೊಗರಿಗೂ ಕೂಡ ಯೂಸ್ ಮಾಡಿದಾರ. ಹಾ, ಅಂದ್ರೆ ಹತ್ತಿಗೆ ಚೆನ್ನಾಗ್ ಬಂದಕ್ಕೆ ಅದಕ್ಕೂ ಯೂಸ್ ಮಾಡಿರ, ಫಸಲು ಚೆನ್ನಾಗೈತೆ ಸರ್.
ಹ್ಞೂ,
ಹಾ ಹಾ ಈಗ ಹುಣಸಗಿ ತಾಲೂಕಿನ ರೈತರಿಗೆ ಏನ್ ಹೇಳಕ್ ಇಷ್ಟಪಡ್ತೀವಿ ಸರ್ ನಮ್ಮ ಪ್ರಾಡಕ್ಟ್?
ಇದೇ ಕಂಪ್ನಿ ಯೂಸ್ ಮಾಡಿದ್ರೆ ಖರ್ಚು ಕಡಿಮೆ ಆಗ್ತದ, ಲಾಭ ಹೆಚ್ಚಾಗ್ತದ, ಆಳನ ಕಮ್ಮಿ ಹೋಗ್ತದ. ಗೊಬ್ಬರ ಹೆಚ್ಚುವರಿ ಮಾಡೋದ್ರಿಂದ ಎಣ್ಣೆ ಮೇಲ್ ಗೊಬ್ಬರವಾಗಿ ಎಣ್ಣೆ ಭಾಳ ಚಲೋ ಐತೆ ಅಂತ ಹೇಳಕ್ ಇಷ್ಟಪಡ್ತೀನಿ.
Sir thank you.